ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಬೆಂಗಳೂರು ವತಿಯಿಂದ ಶ್ರೀ ಮಾಪಣ್ಣ ಹದನೂರುರವರ ನುಡಿನಮನ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಮಾಪಣ್ಣ ಹದನೂರವರಿಗೆ ಬೆಂಗಳೂರಿನಲ್ಲಿ ನಮ್ಮ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಮಾಜಿ ಪ್ರಸ್ತುತ ಸಚಿವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಆದರೂ ಕೂಡ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ. ಕಾರಣ ಎಲ್ಲ ಹೋರಾಟಗಾರರ ಚಿಂತನೆ ಮತ್ತು ಒಂದೇ ಮೂಲ ಉದ್ದೇಶ ಆಗಿತ್ತು. ಏನು, ಈ ಸಮುದಾಯಕ್ಕಾಗಿ ಆಗಿರ್ತಕ್ಕಂಥ ರಾಜಕೀಯ ಅನ್ಯಾಯ, ಶೈಕ್ಷಣಿಕ ಅನ್ಯಾಯ ಮತ್ತು ಏನು ಅವರ ಮೀಸಲಾತಿ ಅಡಿಯಲ್ಲಿ ಬರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಸರಿಪಡಿಸೋದ್ರ ಬಗ್ಗೆ ಈ ಹೋರಾಟಗಾರರ ಚಿಂತನೆಯಾಗಿತ್ತು, ನಮ್ಮೆಲ್ಲರ ಚಿಂತನೆಯಾಗಿತ್ತು. ಆದರೆ ದುರಂತ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದರೂ ಕೂಡ, ಸರ್ಕಾರಗಳಿಗೆ ನೇರವಾಗಿ ಮಾಡಬೇಕಂತ ಹೇಳಿದರೂ ಕೂಡ ಸರ್ಕಾರಗಳು ಕೇವಲ ಆಯೋಗಗಳನ್ನು ರಚನೆ ಮಾಡೋದ್ರ ಮೂಲಕ ಕಾಲವಿಳಂಬನ ಮಾಡ್ತಾ ಇದೆ. ಇದು ತಪ್ಪು ಅಂತೇಳಿ ಅನೇಕ ಮುಖಂಡರು ಕೂಡ ಇದ್ರ ಬಗ್ಗೆ ಭಾಳಷ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಇದನ್ನು ಅನುಷ್ಠಾನ ಮಾಡದೇ ಇರೋ ಪ್ರಯೋಜನ ಅನೇಕ ಮುಖಂಡರು ಇವತ್ತು ದಿನ ದಿಗಂತರಾಗ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಇದು ಛೀಮಾರಿ ಹಾಕಬೇಕಾಗುತ್ತೆ. ಯಾಕಂದರೆ ಕೇವಲ ಈ ಸಮುದಾಯನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ ಹೊರತು ಈ ಸಮುದಾಯ ಹಕ್ಕುಗಳಿಗೆ ಪ್ರತಿಪಾದಿಸ್ತಾ ಇಲ್ಲ. ಅತ್ಯಂತ ನೋವಿನ ದುಃಖದ ಸಂಗತಿ. ನಾವು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಏನೀಗಾಗಲೇ ಸದಾಶಿವ ಆಯೋಗ ವರದಿ ಸುದೀರ್ಘ 11 ವರ್ಷಗಳ ಕಾಲ ಮನೆ ಮನೆಗೂ ಭೇಟಿ ನೀಡಿ ಇದನ್ನು ಸರ್ವೆ ಮಾಡಿ ಮತ್ತು ಆ ಆಯೋಗನ ರಚನೆ ಆಯೋಗದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ ಈ ಸಮುದಾಯಕ್ಕೆ ಜನಸಂಖ್ಯೆ ಅನ್ಯಾಯ ಆಗಿದೆ ಅಂತೇಳಿ. ಇದನ್ನು ಯಥಾವತ್ತಾಗಿ ಜಾರಿಗೆ ತರಬೇಕೆನ್ನುವುದೇ ಮೂಲ ಉದ್ದೇಶ. ಅದನ್ನು ಮಾಪಣ್ಣವರಾಗಲಿ, ಶಂಕರಣ್ಣ ಆಗಲಿ ಮತ್ತು ಜಯರಾಮಣ್ಣ ಆಗಲಿ, ನಮ್ಮ ಆಂಧ್ರದಿಂದ ಪ್ರಮುಖ ಮುಖಂಡರಾಗಿರ್ತ ಮಂದಕೃಷ್ಣ ಅಣ್ಣವರಾಗಲಿ, ಇವರೆಲ್ಲರೂ ಕೂಡ ಭಾಳ ಬಹುದೊಡ್ಡದಲ್ಲಿ ಕ್ರಾಂತಿಕಾರಿ ಹೋರಾಟಗಳು ಮಾಡಿದ್ದಾರೆ. ಇದನ್ನು ಸರ್ಕಾರ ಮನಗೊಂಡು ಇದೇ ಕೊನೆ ಆಯೋಗ ರಚನೆ ಅಂತ ತಿಳಿದು ನಾಗಮೋಹನ್ ಅವರಿಗೆ ಅವರು ತಕ್ಷಣ ಈ ಒಳ ಮೀಸಲಾತಿಯನ್ನು ಜಾರಿಗೆ ತಂದರೆ ಈ ಏನು ಅಮರರಾಗಿರ್ತಕ್ಕಂಥ ಜಯರಾಮಣ್ಣ ಆಗಿರಲಿ, ಪ್ರೊಫೆಸರ್ ಬಿಲ್ಕೃಷ್ಣಪ್ಪನವರಾಗಿರಲಿ, ನಮ್ಮ ಮಾಪಣ್ಣನವರಾಗಲಿ, ಇವರಿಗೆ ಈ ಒಳ ಮೀಸಲಾತಿ ಜಾರಿಗೆ ತಂದಲ್ಲಿ ಅವರಿಗೆ ದೊಡ್ಡ ಶ್ರದ್ಧಾಂಜಲಿ. ಅದೇ ನಮಗೆ ಅವರ ಆತ್ಮಕ್ಕೆ ಮತ್ತು ಎಲ್ಲದಕ್ಕೂ ಸುಖಶಾಂತಿ ನೀಡುತ್ತಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ಸರ್ಕಾರನ ಒತ್ತಾಯಿಸ್ತಿದ್ದೀವಿ. ಏನೇ ಯಾರು ಹೋರಾಟ ಮಾಡಿದ್ದಾರೆ, ಸರ್ಕಾರ ಕೂಡಲೇ ಮತ್ತೊಮ್ಮೆ ಈಗಾಗಲೇ ಸಹ ಮೊನ್ನೆ ಲಕ್ಷ್ಮೀನಾರಾಯಣ ಅವರಿಗೆ ಕೊಟ್ಟಂಥ ಸರ್ಕಾರ ಗೌರವ ಸರ್ಕಾರಿ ಮರ್ಯಾದೆಗಳನ್ನು ಇತರೆ ಮುಖಂಡರು ಕೂಡ ಮಾಡಬೇಕೆನ್ನೋದೇ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಯಾವುದಾದ್ರೂ ಮೂಲಕ ಅವ್ರಿಗೆ ಪ್ರಶಸ್ತಿ ನೀಡೋದು ಮತ್ತು ಅವ್ರ ಕುಟುಂಬಕ್ಕೆ ಏನಾದರೂ ಒಂದು ಆಧಾರ ಮಾಡೋದು, ಏನಾದರೂ ಒಂದು ಮಾಡಬೇಕಂತೇಳಿ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ. ನನ್ನ ಮಾತು ಮುಗಿಸ್ತೇನೆ.
ಈ ಮೀಸಲಾತಿ ಹೋರಾಟಕ್ಕೆ, ಅಂದರೆ ಇಂಟರ್ನಲ್ ರಿಸರ್ವೇಷನ್, ಒಳ ಮೀಸಲಾತಿಗಾಗಿ ಸುಮಾರು 27 ವರ್ಷಗಳ ಕಾಲ ಸತತವಾಗಿ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಬಂದಿರೋದು. ಪತ್ರಿಕೆ ಮುಖಾಂತರ ಮತ್ತು ನಮ್ಮ ಟಿವಿ ಮಾಧ್ಯಮ ಮುಖಾಂತರ ನಾಡಿನ ಜನಕ್ಕೆ ಪರಿಚಿತರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಮಾಪಣ್ಣವರು ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ವರ್ಗೀಕರಣಕ್ಕೆ ಅಸ್ತು, ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ನೀಡಿದೆ. ಈ ರಾಜ್ಯ ಸರ್ಕಾರದಿಂದ ಆದೇಶಗಳನ್ನು ಹೊರಡಿಸೋ ಇಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಈ ಹೋರಾಟದ ಸ್ಫೂರ್ತಿ ಇನ್ನೂ ನಮ್ಮ ಸಮುದಾಯಕ್ಕೆ ಸಿಕ್ಕಿ ಮುಂದೆ ಕೂಡ ಈ ಹೋರಾಟವನ್ನು ಮುಂದುವರಿಸೋದಕ್ಕೆ ಅವರ ಸ್ಫೂರ್ತಿ ನಮ್ಮೆಲ್ಲರಿಗೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಬರೋದಕ್ಕೆ ಕಾರಣಭೂತರು ಮಾಪಣ್ಣ ಹದನೂರು. 1997ರಲ್ಲಿ ಶಿವಾಜಿನಗರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ವರ್ಗೀಕರಣ ಹೋರಾಟ, ಇವತ್ತು ಆ ಹೋರಾಟ 2024 ಸುಪ್ರೀಂ ಕೋರ್ಟಲ್ಲಿ ಆದೇಶ ಬರೋವರೆಗೂ ಹೋರಾಟಗಳು ಮಾಡಿದಂಥ ಒಂದು ದೊಡ್ಡ ದೊಡ್ಡ ಹೋರಾಟವನ್ನು ಮಾಡಿದ್ದಾರೆ.
ಸಂದರ್ಭದಲ್ಲಿ
ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನ್ಯಾಯ ಸಿಕ್ಕಬೇಕು, ಕೇವಲ ಎರಡು ಮೂರು ಜಾತಿಗೆ ಸಿಕ್ಕೋದು ಬೇಡ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಡೊಕ್ಕಲ, ಮಾಸ್ತಿಂಗಿ, ಸಿಂಧಿ 101 ಜಾತಿಗೆ ಎಲ್ಲರಿಗೂ ನ್ಯಾಯ ಸಿಕ್ಕಬೇಕು ಅನ್ನೋ ಉದ್ದೇಶಕ್ಕೆ ಹೋರಾಟ ಮಾಡ್ತಕ್ಕಂಥ ಮಾಪಣ್ಣವರು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೇಳಿದ್ದಾರೆ.
101.
ಆದರೆ ಸರ್ಕಾರ ಅನುಷ್ಠಾನ ತರುವಷ್ಟರಲ್ಲಿ ಅವರು ಕಾಲವಾಗಿದ್ದಾರೆ.
ಕಾಲವಾಗಿದೆ.
ಅದಕ್ಕೆ ನಾವೆಲ್ಲರೂ ಕೂಡ ಈಗಾದರೂ ಸರ್ಕಾರ ಈ ಒಂದು ಲಿಡ್ಕರ್ ಸಭಾಂಗಣದಲ್ಲಿ ನಾವು ಮಾದಿಗ ದಂಡೋರ ಜನಜಾಗೃತಿ ಸಮಿತಿಯವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಕರ್ನಾಟಕ ಸರ್ಕಾರ ಮುಂದಿನ ತಿಂಗಳಲ್ಲಿ ಈ ಒಂದು ನಮನ ನುಡಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರರು ನಮ್ಮ ಸಮುದಾಯಕ್ಕೆ ನಮನ ನುಡಿ ಕಾರ್ಯಕ್ರಮ ಮಾಪಣ್ಣ ಹೆಸರು ಮೇಲೆ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ.
ಜನಜಾಗೃತಿ ವೇದಿಕೆಯಿಂದ
ಇಲ್ಲ.
ರೂಪಿಸಿದಂಥ ಮಾಪಣ್ಣ ಹದನೂರವರ ನುಡಿನಮನ ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ನಾಯಕರು ಮಾತ್ರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರವರ ಅನಿಸಿಕೆಗಳನ್ನು ಜೊತೆಯಲ್ಲಿ ಏನು ಕೆಲಸ ಮಾಡಿದ್ರು ಅದರ ಬಗ್ಗೆ ಎಲ್ಲ ಹಂಚ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ಒಂದು ಶಕ್ತಿ ಬರಲಿ, ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಬರಲಿ ದೇವರು ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಶಕ್ತಿ ಕೊಡೋ ರೀತಿಯಲ್ಲಿ ಮಾತಾಡಿದ್ದಾರೆ. ಮತ್ತು ಮಾಪಣ್ಣನಿಗೆ ಆತ್ಮಕ್ಕೆ ಒಂದು ಸ್ವರ್ಗ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಸಹ ಆಶೀರ್ವಾದ ಆಗಿದೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಹೇಳೋದೇನೆಂದರೆ, ಕಲಾವಿದರಿಗೆ ಅಥವಾ ಬೇರೆ ಬೇರೆ ರಂಗಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ನಿವೃತ್ತಿ ವೇತನ ಅಂಥೇಳಿ ಸರ್ಕಾರದಿಂದ ಪೆನ್ಷನ್ ಗಿನ್ಷನ್ ಇರುತ್ತೆ. ಅಥವಾ ವಯಸ್ಸಲ್ಲೇ ದುಡಿದು 60 ವರ್ಷ ಆದಮೇಲೆ ಎಲ್ರಿಗೂ ಸಹ ಬಡವರಿಗೆ BPL card ಅಂತ ಬಿಲ್ ಅವ್ರಿಗೆ ಸರ್ಕಾರದಿಂದ ಪೆನ್ಷನ್ ಸಿಕ್ಕುತ್ತೆ. ಅಂದರೆ ವಿಧವೆ ಪೆನ್ಷನ್, ಓಲ್ಡ್ ಏಜ್ ಪೆನ್ಷನ್ ಅಂತ. ಆದರೆ ಸಂಘಟನೆಯಲ್ಲಿ ಹೋರಾಟ ಮಾಡಿ ಅವರಿಗೆ ಆರ್ಥಿಕವಾಗಿ ಪ್ರಬಲ ಆಗದೇನೆ 20, 30, 40 ವರ್ಷ ಸಮಾಜನ ಬದಲಾವಣೆ ಮಾಡೋದಕ್ಕೆ ಸಂಸ್ಕಾರ ಕೊಡ್ತಾ, ಜ್ಞಾನ ಕೊಡ್ತಾ, ಅವರಿಗೆ ಮಾರ್ಗದರ್ಶನ ನೀಡ್ತಾ ಬಂದಂಥ ಹೋರಾಟಗಾರರು ಕಾರಣಾಂತರಗಳಿಂದ ಅವರು ಆರ್ಥಿಕವಾಗಿ ಪ್ರಬಲರಾಗದೆ ಹೋದ ನೋಡಿ ಅವ್ರಿಗೂ ಸಹ ಸರ್ಕಾರದಿಂದ ಒಂದು ವೇತನ, ನಿವೃತ್ತಿ ವೇತನವನ್ನು ಕೊಟ್ಟರೆ ಚೆನ್ನಾಗಿರ್ತದೆ. ಅದನ್ನು ಅದೂ ದಲಿತ ವರ್ಗದಲ್ಲಿ ಅಥವಾ ಹರಿಜನರಲ್ಲಿ ಅಥವಾ ಅಸ್ಪೃಶ್ಯರಲ್ಲಿ ಸೇವೆ ಸಲ್ಲಿಸಿರೋರಲ್ಲಿ ನೋಡಿ ಸರ್ಕಾರ ಅವರಿಗೆ ಒಂದು ನಿವೃತ್ತಿ ವೇತನನ ಘೋಷಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತೇಳ್ಬಿಟ್ಟು ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.
ಮಾಪಣ್ಣ ಹದನೂರರವರ ನಿಧನರಾಗಿದ್ದರಿಂದ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅನೇಕ ಹಿರಿಯ ಹೋರಾಟಗಾರರೆಲ್ಲ ಇವತ್ತೆಲ್ಲ ಬಂದಿದ್ದಾರೆ. ನಮ್ಮ ಸುಬ್ರಾಯಡು ಸರ್ ಅವರು ಮತ್ತು ಶಂಕರಪ್ಪನವರು, ಅನೇಕ ಮುಖಂಡರೆಲ್ಲ ಇಲ್ಲೆಲ್ಲ ವೇದಿಕೆ ಮೇಲೆ ಬಂದಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಹೇಳೋದೇ ಇಷ್ಟೇ, ಎಷ್ಟು ಜನ ಈ ಸರ್ಕಾರ ಸಾವುಗಳನ್ನು ನೋಡ್ತಾ ಇದೆ ಹೋರಾಟಗಾರರನ್ನ, ಅವ್ರ ಕಣ್ಣಲ್ಲಿ ಆನಂದ ಬಾಷ್ಪ ನೋಡೋದು ಬೇಡವೇ? ಸರ್ಕಾರಕ್ಕೆ ನಮ್ಮ ಪ್ರಶ್ನೆ. ಎಷ್ಟು ಜನ ಈಗಾಗಲೇ ಕನಿಷ್ಠ ಇಲ್ಲ ಅಂತ ಹೇಳೋರು 7-8 ಜನ ವರ್ಷಗಳಲ್ಲಿ ಕಳೆದ ಈಗ 5-6 ವರ್ಷಗಳಲ್ಲಿ ಇದಕ್ಕಂತಾನೆ ನಿರಂತರವಾಗಿ ಒಳ ಮೀಸಲಾತಿ ಚಳುವಳಿಗಂತ ಧುಮುಕಿದಂಥವರೇ ಅನೇಕ ಜನ ಸಾವನ್ನಪ್ಪಿದ್ದಾರೆ.
27 ವರ್ಷಗಳಲ್ಲಿ
ಅದರಲ್ಲಿ ಕೇಸ್ಗಳು ಹಾಕ್ಸ್ಕೊಂಡಿರೋರು, ಆದರೆ ಜೈಲಿಗೆ ಹೋದಿಗೆ ಇರೋರು, ಪೆಟ್ಟುಗಳು ತಿಂದವರು, ಕಾಲು ಮುರ್ಕೊಂಡಿರೋರು, ತಲೆಗೆ ಬುರುಡೆಗಳು ಹೊಡೆಸ್ಕೊಂಡಿರೋರು, ಒಂದ ಎರಡ ಐತಿಹಾಸಿಕ ಚಳುವಳಿಗಳು ಮಾಡ್ಕೊಂಡು ಬಂದಿರ್ತಕ್ಕಂಥ ಒಳ ಮೀಸಲಾತಿಗೆ ಇದಕ್ಕೂ ಸರ್ಕಾರ ಗುರುತಿಸಬೇಕಾಗಿತ್ತು.
ಜೈಲು.
ಈ ಒಳ ಮೀಸಲಾತಿ ಜಾರಿಗೆ ತರಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಜಾರಿಗೆ ಮಾಡಬೇಕಾಗಿತ್ತು. ದುರಂತ ಏನಂದ್ರೆ, ಕೇವಲ ಒಂದು ಕುಂಟು ನೆಪ ಹೇಳ್ಕೊಂಡು ಆಯೋಗಗಳು ರಚನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇರಲ್ಲ. ಈಗಾಗಲೇ ಸದಾಶಿವ ಆಯೋಗ ವರದಿ ಸುದೀರ್ಘವಾಗಿ 11 ವರ್ಷಗಳವರೆಗೆ ಮನೆ ಮನೆಗೂ ಭೇಟಿ ನೀಡಿ ವರದಿ ನೀಡಿದೆ. ಇದನ್ನೇ ಸಾಕಾಗಿತ್ತು ಅನ್ಸುತ್ತೆ ಈ ಸರ್ಕಾರಗಳಿಗೆ.
ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಈ ಸರ್ಕಾರಗಳು ಮತ್ತೊಂದು ಆಯೋಗಗಳನ್ನು ರಚನೆ ಮಾಡಿಕೊಂಡು ಕಾಲ ವಿಳಂಬ ಮಾಡ್ತಾರೆ, ದುರಂತ ಸರಿ. ಇದು ಹೋರಾಟಗಾರರಿಗೆ ಮಾಡ್ತಕ್ಕಂಥ ಅವಮಾನಗಳು ಇನ್ನಷ್ಟು ಸಹನೆಯನ್ನು ಪರೀಕ್ಷೆ ಮಾಡ್ತಾ ಇದೆ. ದಯವಿಟ್ಟು ಸರ್ಕಾರ ಇಂಥ ವಿಚಾರಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ಹೋರಾಟಗಾರರಿಗೆ ಸಕಲವಾದ ಗೌರವಗಳನ್ನು ನೀಡಬೇಕು. ಯಾಕಂದರೆ ನಾನು ಕಂಡಂಗೆ ನಾನು 35 ವರ್ಷದಿಂದ ನೋಡ್ತಾ ಇದ್ದೀನಿ. ಕಳೆದ 35 ವರ್ಷದಿಂದ ನಾನು ಯಾವಾಗ 90 ದಶಕದಿಂದ ನೋಡ್ತಾ ಇದ್ದೀನಿ. ನಾನು 85ರಿಂದ ನಾನು ಯೂನಿವರ್ಸಿಟಿ ಮುಗಿದ ತಕ್ಷಣವೇ 86 ಅನಿಸುತ್ತೆ. ನಾನು 86, 87ರಲ್ಲಿ ನಾನು ಡಿಗ್ರಿ ಮುಗಿದ ತಕ್ಷಣವೇ ಈ ಚಳುವಳಿಗಳಿಗೆ ಬಂದೆ. ನಾನು ಆ ಚಿಕ್ಕ ಹುಡುಗ, ನಾನು ನಮ್ಮ ಜೊತೆಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಂಕರಪ್ಪನ ಆಗಿರ್ಬೋದು, ನಮ್ಮ ಸುಬ್ರಾಯಣ್ಣ ಆಗಿರ್ಬೋದು, ಇವರೆಲ್ಲ ಆಗಿನ ಕಾಲಕ್ಕೆ ಸಮುದಾಯ ಪರವಾಗಿ ಒಳ ಮೀಸಲಾತಿಗಂತಲೇ ಅವರೆಲ್ಲ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಇಂಥ ಹೋರಾಟಗಳನ್ನ ನಾನು ಸಾಯ್ತೀನಿ, ಎಲ್ಲರೂ ಸಾಯ್ತಾರೆ. ಹಾಗಂತ ಹೇಳ್ಬಿಟ್ಟು ಸರ್ಕಾರ ಇದಕ್ಕೇನು ತಪ್ಪುಗಳನ್ನು ತಿದ್ದೋದಕ್ಕೆ ಈ ಹೋರಾಟಗಾರರು ಬೇಕು, ಆದರೆ ಅವರ ಶ್ರಮ ಬೇಡವೇ ಸರ್ಕಾರಕ್ಕೆ? ಇದು ನನ್ನ ಪ್ರಶ್ನೆ.